Elon Musk ಈಗ ನಂಬರ್ 2. Tesla ಕಂಪನಿ ಮಾಲೀಕ Elon Musk ಜಗತ್ತಿನ ಅತ್ಯಂತ ಶ್ರೀಮಂತ ಉದ್ಯಮಿ ಅನ್ನೋದು ನಿಮ್ಗೆಲ್ಲ ಗೊತ್ತಿತ್ತು. ಕಳೆದ ಕೆಲ ವರ್ಷಗಳಿಂದ ಮಸ್ಕ್ ಜಗತ್ತಿನ ಉದ್ಯಮ ಕ್ಷೇತ್ರದಲ್ಲಿ ಅಗ್ರಸ್ಥಾನವನ್ನ ಗಟ್ಟಿಯಾಗಿ ಕಾಯ್ದುಕೊಂಡು ಬಂದಿದ್ರು. ಆದ್ರೀಗ ಅದೇ ಜಗತ್ತಿನ ಉದ್ಯಮ ಕ್ಷೇತ್ರದಲ್ಲಿ ಮಸ್ಕ್ ಎರಡನೇ ಸ್ಥಾನಕ್ಕೆ ಕುಸಿದಿದ್ದಾರೆ. ಯಾಕಂದ್ರೆ ಮಸ್ಕ್ ಅವರ ಅಗ್ರಸ್ಥಾನಕ್ಕೆ ಲ್ಯಾರಿ ಎಲಿಸನ್ ಲಗ್ಗೆ ಇಟ್ಟಿದ್ದಾರೆ. ಯಾರು ಈ ಲ್ಯಾರಿ ಎಲಿಸನ್? Tesla ದೊರೆ ಮಸ್ಕ್ರನ್ನ ಹಿಂದಿಕ್ಕಿದ ಲ್ಯಾರಿ ಎಲಿಸನ್ ಯಾರು ಗೊತ್ತಾ? ಇವರು ಒರಾಕಲ್ ಸಂಸ್ಥೆಯ ಸಹ ಸಂಸ್ಥಾಪಕ. 71 ವರ್ಷದ ಲ್ಯಾರಿ ಎಲಿಸನ್ ಕಳೆದ 37 ವರ್ಷಗಳಿಂದ ಒರಾಕಲ್ ಸಂಸ್ಥೆಯ ಜವಾಬ್ದಾರಿಯನ್ನ ಹೊತ್ತುಕೊಂಡು ಬಂದಿದ್ದಾರೆ. ಈ ಒರಾಕಲ್ ಕಂಪನಿಯು ಅಮೆರಿಕದ ಪ್ರತಿಷ್ಠಿತ ಮಲ್ಟಿನ್ಯಾಷನಲ್ ಟೆಕ್ನಾಲಜಿ ಕಂಪನಿಯಾಗಿದೆ. ಈಗ ಈ ಕಂಪನಿಯ ಒಟ್ಟು ನಿವ್ವಳ ಸಂಪತ್ತು Elon Musk ಕಂಪನಿಯಾದ Tesla ವನ್ನ ಹಿಂದಿಕ್ಕಿದೆ. ಅಮೆರಿಕದವರೇ ಆಗಿರುವ ಲ್ಯಾರಿ ಎಲಿಸನ್ ತಮ್ಮದೇ ದೇಶದ ಶ್ರೀಮಂತ ಉದ್ಯಮಿಯನ್ನು ಹಿಂದಿಕ್ಕಿ ಈಗ ಜಗತ್ತಿನ ಅಗ್ರ ಶ್ರೀಮಂತರಾಗಿದ್ದಾರೆ. ಬುದ್ಧಿವಂತ ಮಸ್ಕ್ರನ್ನ ಹಿಂದಿಕ್ಕಿದ್ದು ಹೇಗೆ? ಇಲ್ಲಿ ಇನ್ನೊಂದು ಅಚ್ಚರಿ ಏನ್ ಗೊತ್ತಾ? ಒಬ್ಬ ಸಾಮಾನ್ಯ ರಾತ್ರೋರಾತ್ರಿ ಸ್ಟಾರ್ ಆದಂತೆ ಲ್ಯಾರಿ ಎಲಿಸನ್ ಕೂಡ ರಾತ್ರೋರಾತ್ರಿ ಅಚ್ಚರಿ ರೀತಿಯಲ್ಲಿ ಜಗತ್ತಿನ ಶ್ರೀಮಂತ ಉದ್ಯಮಿಯಾಗಿದ್ದಾರೆ. ಅಂದ್ರೆ ಇವರ ಕಂಪನಿಯು ಕೇವಲ ಒಂದೇ ದಿನದಲ್ಲಿ ಬರೋಬ್ಬರಿ $101 ಬಿಲಿಯನ್ ಲಾಭ ಗಳಿಸುವ ಮೂಲಕ ಮಸ್ಕ್ರನ್ನ ಹಿಂದಿಕ್ಕಿದೆ. ಮ್ಯಾಜಿಕ್ ರೀತಿ ಅಗ್ರಸ್ಥಾನಕ್ಕೇರಿದ ಲ್ಯಾರಿ. ಒಂದು ದಿನದ ಒಟ್ಟು ಸಂಪಾದನೆಯಲ್ಲಿ ಮಸ್ಕ್ ಹಿಂದಿಕ್ಕಿದ ಲ್ಯಾರಿ. ಕೆಲವೇ ಗಂಟೆಯಲ್ಲಿ ಗಗನಕ್ಕೇರಿದ ಒರಾಕಲ್ ಷೇರು. 24 ಗಂಟೆಯಲ್ಲಿ $101 ಬಿಲಿಯನ್ ಗಳಿಕೆ ಕಂಡ ಲ್ಯಾರಿ ಕಂಪನಿ. ಹೌದು, ಲ್ಯಾರಿ ಎಲಿಸನ್ ಕಂಪನಿಯ ಒಂದು ದಿನದ ಸಂಪಾದನೆಯಲ್ಲಿ ಮಸ್ಕ್ ಒಟ್ಟು ಸಂಪಾದನೆಯನ್ನೇ ಹಿಂದಿಕ್ಕಿದೆ. ಸದ್ಯ Elon Musk ಅವರ Tesla ಕಂಪನಿ ಒಟ್ಟು ಸಂಪತ್ತು $385 ಬಿಲಿಯನ್. ಹಾಗೇನೆ ಲ್ಯಾರಿ ಎಲಿಸನ್ ಅವರ ಒಟ್ಟು ಸಂಪತ್ತು $393 ಬಿಲಿಯನ್. ಅಂದ್ರೆ ಸದ್ಯಕ್ಕೆ ಲ್ಯಾರಿ ಅವರು ಮಸ್ಕ್ಗಿಂತ $8 ಬಿಲಿಯನ್ ಸಂಪತ್ತು ಹೆಚ್ಚಿಗೆಯನ್ನ ಹೊಂದಿದ್ದಾರೆ.
ದಿಢೀರ್ ಕುಸಿತ ಕಂಡ Tesla ಷೇರುಗಳು. ಲ್ಯಾರಿ ಎಲಿಸನ್ ಈಗ ನಂಬರ್ 1 ಶ್ರೀಮಂತರಾಗಲು ಕೇವಲ ಅವರ ಸಂಪಾದನೆ ಮಾತ್ರ ಕಾರಣವಲ್ಲ, ಬದಲಾಗಿ Elon Musk ಅವರ ಷೇರು ಕುಸಿತ ಕೂಡ ಕಾರಣವಾಗಿದೆ. ಮೊನ್ನೆ ಒಂದೇ ದಿನದಲ್ಲಿ ಲ್ಯಾರಿ ಎಲಿಸನ್ ಅವರ ಷೇರುಗಳು ಒಂದು ಕಡೆ ಏರಿಕೆಯನ್ನ ಕಾಣ್ತಾ ಇದ್ರೆ, ಮತ್ತೊಂದು ಕಡೆ Elon Musk ಕಂಪನಿ ಷೇರುಗಳು ದೊಡ್ಡ ಮಟ್ಟದಲ್ಲಿ ಕುಸಿತವನ್ನ ಕಂಡಿದ್ದವು. ಒಂದು ದಿನದ ಷೇರು ಗಳಿಕೆಯಲ್ಲಿ ಲ್ಯಾರಿ ಎಲಿಸನ್ ಜಗತ್ತಿನ ನಂಬರ್ 1 ಶ್ರೀಮಂತನಾದ್ರೆ, Elon Musk ಸಂಸ್ಥೆ ಷೇರು ಕುಸಿತದಿಂದ ಒಂದು ಹಿಂದಕ್ಕೆ ಹೋಗಿತ್ತು. ಅದರ ಪರಿಣಾಮ ಜಗತ್ತಿನ ಉದ್ಯೋಗ ಮಾರುಕಟ್ಟೆಯಲ್ಲಿ ಈ ಅಚ್ಚರಿ ಬೆಳವಣಿಗೆ ಘಟಿಸಿದೆ. ಈ ವರ್ಷದ ಆರಂಭದಿಂದ ಇಲ್ಲಿಯವರೆಗೆ ಎಲೆಕ್ಟ್ರಾನಿಕ್ ವಾಹನಗಳ ಷೇರುಗಳು 13% ಕುಸಿತವನ್ನ ಕಂಡಿವೆ. ಹಾಗೇನೇ ಮೊನ್ನೆ ಒಂದೇ ದಿನ ಎಲೆಕ್ಟ್ರಾನಿಕ್ ವಾಹನಗಳ ಷೇರುಗಳಲ್ಲಿ ದೊಡ್ಡ ಕುಸಿತ ಕಂಡುಬಂದಿತ್ತು. ಇದರ ಪರಿಣಾಮ Elon Musk ಕಂಪನಿ ಒಂದೇ ದಿನದಲ್ಲಿ ದೊಡ್ಡ ಹೊಡೆತವನ್ನೇ ಕಂಡಿದೆ. ಒಟ್ಟಿನಲ್ಲಿ ಷೇರು ಮಾರುಕಟ್ಟೆಯಲ್ಲಿ ನಡೆದ ಅದೊಂದು ಮ್ಯಾಜಿಕ್ನಿಂದ Elon Musk ಎರಡನೇ ಸ್ಥಾನಕ್ಕೆ ಕುಸಿದ್ರೆ, ಎಲ್ಲೋ ಇದ್ದ ಲ್ಯಾರಿ ಎಲಿಸನ್ ಈಗ ಮುನ್ನೆಲೆಗೆ ಬಂದಿದ್ದಾರೆ. ಮುಂದಿನ ಗಳಿಗೆಯಲ್ಲಿ ಜಾಗತಿಕ ಷೇರು ಮಾರುಕಟ್ಟೆ ಇನ್ಯಾವ ಅಚ್ಚರಿಗಳನ್ನ ಬಿಚ್ಚಿಡಲಿದೆಯೋ ಗೊತ್ತಿಲ್ಲ. News desk, Karnataka News Beat, Bengaluru.